ಪುರಾಣ ಕಷ್ಟ ಮಂಗಲ ಆಗ್ಬೇಕು. ಪುರಾಣ ಕಷ್ಟ ಮಂಗಲ ಅಲ್ಲ, ನಮ್ಮ ಜೀವನಕ್ಕೆ ಮಂಗಲ ಆಗ್ಬೇಕು, ನಮ್ಮ ಬುದ್ಧಿಗೆ ಮಂಗಲ ಆಗ್ಬೇಕು, ನಮ್ಮ ಬದುಕಿಗೆ ಮಂಗಲ ಆಗ್ಬೇಕು, ಎಲ್ಲ ಮಂಗಲ. ಅದಕ್ಕೆ ಇವತ್ತು ಮಹಾಮಂಗಲ. ಇವತ್ತು ಶರಣಪ್ಪನ ಮೂರ್ತಿ ಪ್ರ ಉತ್ಸವ ಮಾಡಿದ್ ನೀವೆಲ್ಲ, ಶರಣಪ್ಪ ಅಂತ್ಯಯಾತ್ರೆ ನೀವೆಲ್ಲ ಪಾಲ್ಗೊಂಡ್ರಿ. ಆದ್ರೆ ನಮ್ಮ ಜೀವಿತ ನಮ್ದೆಲ್ಲ ಐತಿ ಒಂದು ಜಾತ್ರೆ, ನಮ್ಮದೊಂದು ಎಲ್ಲಾರ್ದು ಒಂದು ಜಾತ್ರೆ ಐತಿ. ಆ ಜಾತ್ರೆ ಬರೋದ್ರಾಗ ಸಮಾಜಕ್ಕ, ನಾಡಿಗೆ, ದೇಶಕ್ಕೆ, ಧರ್ಮಕ್ಕೆ ಏನು ಮಾಡಿದ್ರು ವಿಚಾರ ಮಾಡಲಿಕ್ಕೆ ಇವತ್ತು ಪುಣ್ಯವಂತ ವಿಶೇಷವಾದ ಕಾರ್ಯಕ್ರಮ ಇದು. ಹಾಗೆ ಇವತ್ತು ಉತ್ಸವ ಮಾಡಿದ್ವಿ. ಹಾಗೆ ನಾವೇನು ಮಾಡಿದ್ವಿ? ಶರಣಪ್ಪ ಎಲ್ಲಾ ಜನಕ್ಕೆ ಬಡವರಿಗೆ ಸಂಪತ್ತು ಕೊಟ್ಟ, ಕಣ್ಣನ್ನು ಕಣ್ಣು ಕೊಟ್ಟ, ಸಂಪತ್ತು ಕೊಟ್ಟ, ಎಲ್ಲ ಕೊಟ್ಟ. ಹಾಗೆ ನಾವೇನು ಮಾಡಿದ್ವಿ ಸಮಾಜಕ್ಕೆ ಅಂತ ವಿಚಾರ ಮಾಡೋದು ಕಾಲ ಸನ್ನಿಹಿತ. ಎಲ್ಲಿಗೆ ಬಂದಿವಿ? ನೆರೆಕೆನ್ನಗೆ ಕೆರೆಗಲ್ಲಗೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಬಾಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದಪ್ಪ ಬಲಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಪುಟ್ಟಿ ಪೂಜಿಸು ನಮ್ಮ ಕೂಡಲ ಸಂಗಮ ದೇವರ. ಇಲ್ಲಿ ಬಂದೀವಿ ಈಗ. ಅದಕ್ಕೆ ನಾವು ಏನಾದ್ರು ಪುರಾಣ ಮಂಗಲ ಮಹೋತ್ಸವ ವಿಷಯ ಮಾಡ್ತಕ್ಕಂಥ ವಿಚಾರ ಏನಂದ್ರೆ, ಲಿಂಗಾತ್ ಲಿಂಗ ಕಟ್ರಿ, ಲಿಂಗ ಪೂಜೆ ಮಾಡ್ರಿ. ಲಿಂಗಾತ್ ಲಿಂಗ ಕಟ್ಟಿದ್ರ ಅದು ಬಹಳ ಅಪಚಾರ ಆಗ್ತದೆ. ಲಿಂಗ ಕಟ್ಬೇಕು. ಲಿಂಗಾಯತ ಹೇಳುವಂತ ಮಾತಿದು ಸದಾ ಕಾಲ ಹೆಸರು ಲಿಂಗ, ಕೊಲ್ಲ ಲಿಂಗನೇ ಇಲ್ಲ. ಲಿಂಗ ಕಟ್ಟಿದ್ರ ನಮ್ಗೆ ಅಪವೃತ್ತಿ ಬರ್ತದೆ. ನಮ್ಗೆ ನಮ್ ಕೊಳ್ಳ ಲಿಂಗ ಇತ್ತಂದ್ರ ನಿಮ್ಗೆ ಯಾಕಂದ್ರೆ ಕೆಟ್ಟದ್ದು ಅಪಮೃತ್ಯು, ನೀವು ಅಕಸ್ಮಾತ್ ಎಲ್ಲಾರು ಹೋದ ಅಪಘಾತ ಏನು ಆಗುದಿಲ್ಲ. ಲಿಂಗ ನಮ್ಮನ್ನು ಕಾಪಾಡ್ತಾನ. ಕೊಳ್ಳ ಲಿಂಗ ಇಲ್ಲ ಅಂದ್ರೆ ಮೊನ್ನೆ ಹೋಗಿದ್ರು ಶಿವಮೊಗ್ಗದಿಂದ ಒಂಬತ್ತು ಮಂದಿ ಒಂದ ಮನೆಯವರು, ಒಂಬತ್ತು ಮಂದಿ ಒಬ್ಬನ ಕೊಳ್ಳ ಲಿಂಗಿತ್ತು, ಎಂಟು ಮಂದಿ ಕೊಳ್ಳ ಲಿಂಗನೇ ಇದ್ದಿಲ್ಲ. ಹೋದ್ರು ಹೋದ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಮಾಡ್ಕೊಂತ ಮೈಸೂರು ಹತ್ರೊಳಗೆ ಒಂದು ಲಾರಿ ಡಿಕ್ಕಿ ಹೊಡೆದು ಎಂಟು ಮಂದಿ ಸತ್ರು. ಕೊಳ್ಳ ಲಿಂಗ ಇತ್ತಿಲ್ಲ, ಒಬ್ಬನ ಉಳಿದ. ಹಿಂದೆ ಎಂಟು ಮಂದಿ ಸತ್ತ, ಯಾರು ಉಳಿದಿಲ್ಲ. ಯಾಕಂದ್ರೆ ಲಿಂಗಯ್ಯ ಉಳ್ಕೊಂಡ, ಅವನ್ ಒಬ್ಬ ಕೊಳ ಲಿಂಗ ಇತ್ತು, ಲಿಂಗಯ್ಯ ಕಾಪಾಡಿದ. ಹಾಗೆ ನೀವು ಲಿಂಗ ಲಿಂಗ ಕಟ್ಟಿದ್ರೆ ಎಂಥ ಕೆಟ್ಟ ಅನ್ನೋರು ರಾತ್ರಿ ಬಂದು ನಾಗಪ್ಪ ನಿಮ್ ಕಡಿತಾನಂದ್ರೆ ನಾವು ಕೊಳ ಲಿಂಗಿದ್ರೆ ಕಡಿಯಾಗಿಲ್ಲ ನಾಗಪ್ಪ, ಹೋಗುವುದು ಆಕ್ಸಿಡೆಂಟ್ ಆಗುದಿಲ್ಲ, ನಮ್ ಕೆಟ್ಟದ್ದಾಗುದಿಲ್ಲ, ಅಮೃತ್ಯು ಆಗುದಿಲ್ಲ. ಅದಕ್ಕೆ ಲಿಂಗ ಹಾಕೋಬೇಕು. ಪುರಾಣದ ಉದ್ದೇಶ ಶರಣಪ್ಪ ಲಿಂಗ ಪೂಜೆ ಮಾಡಿ ಮಾಡಿ ಶಕ್ತಿ ಪಡ್ಕೊಂಡ. ಮತ್ ನಾವು ಲಿಂಗ ಕಟ್ಟಿದ್ರೆ ನಮಗಂತ ಶಕ್ತಿ ಬರ್ತದ. ಲಿಂಗ ಕಟ್ಟಿದ್ರೆ ಏನ್ ಕೆಳಗೆ ಎಲ್ಲರ ಬರ್ತದ. ಅದಕ್ಕಂತ ದೃಷ್ಟಿಯಿಂದ ಲಿಂಗ ಲಿಂಗ ಕಟ್ಟಿ ಪುರಾಣ ಹಚ್ಚುವಂತ ಉದ್ದೇಶ ನಮ್ಮನ್ನ ಮಜಾಕಲ್ಲ, ದಿವಸ ಊಟ ಮಾಡಕ್ಕಲ್ಲ, ಶೇಣಿ ಹೊಡಿಯಕ್ಕಲ್ಲ. ಪುರಾಣ ಹಚ್ಚುವ ಉದ್ದೇಶ ಧರ್ಮ ಜೀವಂತ ಉಳಿಲಿ. ಲಿಂಗ ಲಿಂಗ ಕಟ್ರಿ, ಬ್ರಾಹ್ಮಣ ಸಂಧ್ಯಾವಂದನ ಮಾಡ್ರಿ, ಮುಸಲ್ಮಾನ್ ನಮಾಜ್ ಮಾಡ್ರಿ, ಎಲ್ಲವನ್ನು ಮಾಡಿದಾಗ ನಮ್ಮ ಊರಿಗೆ, ನಮ್ಮ ದೇಶಕ್ಕೆ, ನಮ್ಮ ನಾಡಿಗೆ ಯಾವ ಕೆಡಗಾಲ ಬರುದಿಲ್ಲ. ಅದಕ್ಕೆ ಲಿಂಗ ಲಿಂಗ ಕಟ್ರಪ್ಪ, ಲಿಂಗ ಪೂಜೆ ಮಾಡ್ರಿ. ಅದಕ್ಕೆ ಇವತ್ತು ಮಹಾಮಂಗಲ. ಈ ಮಹಾಮಂಗಲ ದಿವಸ ಊರಿಗೆಲ್ಲ ಮಂಗಲ ಬೇಕು, ಊರಿಗೆ ಕೆಟ್ಟದ್ದೆಲ್ಲ ದೂರ ಆಗ್ಬೇಕು, ಒಳ್ಳೇದಾಗ್ಬೇಕು. ಅದಕ್ಕೆ ಶರಣಪ್ಪ ಮೂರ್ತಿ ಎಲ್ಲ ಇವತ್ತು ದಿವಸ ಉತ್ಸವ ಮಾಡಿದ್ವಿ, ಮೆರವಣಿಗೆ ಮಾಡಿದ್ವಿ ಎಲ್ಲ. ಅದು ಕೊನೆ ದಿವಸ ಇವತ್ತೆಲ್ಲ ಎಲ್ಲ ಮಂಗಲ ಆಗ್ಬೇಕಾಗಿದೆ. ಅಂತ ದೃಷ್ಟಿಯಿಂದ ಶರಣಪ್ಪ ಲಿಂಗೈಕ್ಯನ ಇದು ಸತ್ತವ್ರ ಕತಿ ಅಲ್ಲ. ಶರಣಪ್ಪ ಪುರಾಣ ಇದು ಸತ್ತವ್ರ ಕತಿ ಅಲ್ಲ, ಜೀವಂತಿದ್ದವ್ರ ಕತಿ. ನಂಬಿ ಕರುಣೆ ಓ ಎನ್ನುದೇ ಶಿವನು, ನಂಬಿ ಕರಿಬೇಕು. ನಾವು ಬರುನೆ ಬರಿದೆ ಕರೆವರು ನಂಬಲರಿಯರಿ ಲೋಕದ ಮನುಜರು, ನಂಬಲರಿಯರಿ ಲೋಕದ ಮನುಜರು, ನಂಬಿನಟ್ಟಿ ಕರೆ ನೋಡೆ ಓ ಎನ್ನನೆ ಶಿವನು. ನಂಬರು ನೆತ್ತರು ಬರಿದೆ ಕರೆವರು, ನಂಬದೆ ನೆತ್ತರೆ ಬರಿದೆ ಕರೆವರ. ಆ ನಂಬರು ನೆತ್ತರು ಬರಿದೆ ಕರೆವರು, ನಂಬಲರಿಯರಿ ಲೋಕದ ಮನುಜರು, ನಂಬಲರಿಯರಿ. ಹಾಡು.
ನಂಬಲರಿಯದ ಲೋಕದ ಮನುಜರು.
ನಂಬಲರಿಯರಿ ಲೋಕದ ಮನುಜರು.
ಆ
ಆ
ಆ
ನಂಬರು ನೆತ್ತರು ಬರಿದೆ ಕರೆವರು, ನಂಬಲರಿಯರಿ ಲೋಕದ ಮನುಜರು, ನಂಬಲರಿಯರಿ ಲೋಕದ ಮನುಜರು, ನಂಬಿನಟ್ಟಿ ಕರೆ ನೋಡೆ ಓ ಎನ್ನನೆ ಶಿವನೋ. ನಂಬರು ನೆತ್ತರು ಬರಿದೆ ಕರೆವರು, ನಂಬದೆ ನೆತ್ತರೆ ಬರಿದೆ ಕರೆವರ. ಹಲ ನಂಬದೆ ನೆತ್ತರೆ ಬರಿದೆ ಕರೆವರ. ಕೊಂಬೆ ಮೆಟ್ಟಿ ಕೂಗಂದ ಕೂಡಲ ಸಂಗಮ ದೇವಾನ. ನಂಬರು ನೆತ್ತರು, ನಂಬರು ನೆತ್ತರು, ನಂಬರು ನೆತ್ತರು ಬರೀದೆ. ನಂಬಿ ನಿಂತು ಬಂದ್ರ ದೇವ್ರು ನಮ್ಮದೇ ಇರ್ತಾನ. ಧೂಪಿಲ್ಲ ದೀಪಿಲ್ಲ ಬರ್ತಾರೆ ಗುಡಿಗೆ, ವರಲ್ಲ ಚಾಪಿಲ್ಲ ಹೋಗ್ತಾರೆ ಮನೆಗೆ ಅಂತ. ಹಾಗಾಗಬಾರ್ದು ನಮ್ಮ ಜೀವನ. ಇವತ್ತು ಮಹಾಮಂಗಲ, ನಮ್ಮ ಬುದ್ಧಿ ಮಂಗಲ ಆಗ್ಬೇಕು, ನಮ್ಮ ಬದುಕಿ ಮಂಗಲ ಆಗ್ಬೇಕು. ಬರೀ ಶರಣ ಪುರಾಣ ಮಂಗಲ ಅಲ್ಲ, ಊರಿಗೆ ಮಂಗಲ ಆಗ್ಬೇಕು. ಊರಾಗಿದ್ದೆಲ್ಲ ಅರಿಷ್ಟು ದೂರ ಆಗ್ಬೇಕು, ಅರಿಷ್ಟು ಹೋಗ್ಬೇಕು ಎಲ್ಲ ಜನಕ್ಕೆ. ಯಾಕಂದ್ರೆ ಜಾತಿ ಅಂದ್ರೆ ವಿಷ. ಊರಾಗಿದ್ದೆಲ್ಲ ಸಮಾಜ ನಮ್ಮವ. ಅದ್ರ ಜಾತಿ ಜಾತಿ ಮತ್ತು ಪೂಜೆ ಪರ ಜ್ಞಾನ ಪೂಜರು. ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಅದಕ್ಕೆ ಶರಣಪ್ಪ ಯಾವ ಜಾತಿಯವ?
ದೇವ್ರು ಯಾವ ಜಾತಿ ಅವ? ದೇವ್ರೆಲ್ಲ ಜಾತಿ ಐತೆ? ಜಾತಿನಿಲ್ಲ. ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಅದಕ್ಕೆ ಶರಣಪ್ಪ ಅಂದ್ರೆ ಎಷ್ಟು ಜಾತಿ, ಎಲ್ಲಾ ಜಾತಿ ಮಂದಿ ಬರ್ತಿತ್ತು. ಜಾತ್ಯಾತೀತ ಒಂದು ವ್ಯಕ್ತಿ ಶರಣಪ್ಪ. ಅದಕ್ಕೆ ಎಲ್ಲಾರು ಬರ್ತಿದ್ರು. ಯಾರು ದುಃಖ ತುಂಬ ದೂರ ಮಾಡಿ, ಯಾರಿಗೆ ನಮಸ್ತೆ ಎಲ್ಲ ಕೊಟ್ಟು ಶರಣಪ್ಪ. ಅದಕ್ಕೆ ಕೊನೆಗೆ ಒಂದಿವ್ಸ ಎಲ್ಲ ಹೋಗ್ತೀವಿ, ಯಾರು ಇರಂಗಿಲ್ಲ ಅಲ್ಲ, ಎಲ್ಲಾರು ಹೋಗ್ತೀವಿ. ಎಲ್ಲ ಹೋದ್ಮೇಲೆ ಶರಣಪ್ಪ ಹೋಗಿಲ್ಲ. ಯಾರು ನಂಬಿ ಬರ್ತೀವಿ ಇವತ್ತು ಜೀವಂತ ಇದ್ದಾನೆ ಶರಣಪ್ಪ, ಇವತ್ತು ಜೀವಂತ ಇದ್ದಾನೆ. ಆ ಲಿಂಗೈಕ್ಯ ಮೂರು ದಿವಸ ಆಗಿತ್ತು. ಉಮನಾ ಬಂತಿ ಸದ್ಯ ಭಕ್ತಿನ ದರ್ಶನ ಕೊಟ್ಟ. ಏನಪ್ಪ ಅಂದ್ರೆ ಹಾಗ ಬಂದೆ ದೊಡ್ಡಪ್ಪ ಕೊಟ್ಟು ಹೇಳು, ನಾ ಪೂಜಾ ಕುಂತ ಪೂಜಾ ರೂಮ್ನಾಗ ಒಂದು ಮಾಡೈತಿ, ಮಾಡಿ ಒಂದು ಸರಿಗೈತಿ, ಸರಿಗೆ ಸರಿಗೈತಿ ತಗೋ ಅಂತ ಹೇಳಪ್ಪ ಅಂತ ಹೇಳ್ತೈತಿ ಒಬ್ಬ ಭಕ್ತನ ಮುಂದೆ. ಮೂರು ದಿವಸ ಆಗಿತ್ತು ಲಿಂಗೈಕ್ಯ, ಮೂರು ದಿವಸ ಆಗಿತ್ತು. ಬಂದ ಕಲ್ಮುರ್ಗ್ಯವ ಇಲ್ಲಿ ಶರಣಪ್ಪ ಇವತ್ತು ಭೇಟಿಯಾಗಿದ್ರು. ಮತ್ತ ಪೂಜಾಕ್ ಹೋದಾಗ ಮಾಡಿದಾಗ ಸರಿಗಾಗ ಒಂದು ಸರಿಗೈತೆ ಅಂತ ತಗೋ ಅಂತ ಹೇಳ್ದ. ಏ ದಡ್ಡ, ಅದೇ ಮೂರು ದಿವಸ ಲಿಂಗೈಕ್ಯ ಆಗಿ ಮೂರು ಇಲ್ಲ, ಇವತ್ತು ಇವತ್ತು ಭೇಟಿಯಾಗಿ ಅಂತ ಹೇಳಿದವ. ಇವತ್ತು ಭೇಟಿಯಾಗ ನನಗ ಏನ್ ದಡ್ಡ ಅಂತ ಹೇಳಿದ್ರು. ಇವತ್ತು ಭೇಟಿಯಾಗ್ಯಾರ. ಆಯ್ತಪ್ಪ ನೋಡು, ಶರಣ ಕ್ಲೀನಾಗಿ ಹೇಳಕ್ ತಿಳ್ಕೊಂಡು ಹೇಳಿ ಅವ್ರು ಪೂಜಾಕ್ ಹೋದಾಗ ಮಾಡಿದಾಗ ಸರಿಗಾಗ ಸರಿಗೆ ಸರಿಗಿತ್ತದು. ಅದಕ್ಕೆ ಸತ್ತವ್ರ ಕತೆ ಇದು, ಜೀವಂತಿದ್ದವ್ರ ಕತೆ. ಅವ್ರು ಸತ್ತೇ ಇಲ್ಲ, ಸಾಯಿಗಿಲ್ಲ, ಅವರು ಮರಣವಿಲ್ಲ, ಮರಣದ ಗೆದ್ದ ಮಹಂತರವರು. ಅದಕ್ಕೆ ಯಾರು ನಂಬಿ ಬರ್ತೀರಿ ಅವ್ರು ಶರಣಪ್ಪ ಯಾವಾಗ ಇರ್ತಾ ಇದ್ದಾನೆ. ಸಿದ್ಧಾರೂಢ ಮಹಾಜ್ಞಾನಿ, ಇಪ್ಪತ್ತನೇ ಶತಮಾನ ಪ್ರಾರಂಭದಲ್ಲಿ ಅಪ್ಪದ ಮಹಾಜ್ಞಾನಿ, ಜಗತ್ತಿನ ಮಹಾಜ್ಞಾನಿ ಸಿದ್ಧಾರೂಢ. ಅದಕ್ಕೆ ಆತ ಲಿಂಗೈಕ್ಯನಾಗಿ ಮೂರು ವರ್ಷ ಆಗಿತ್ತು. ಅವನ್ ಗದ್ದಿ ಕಟ್ಟಿ ಮೂರು ವರ್ಷ ಆಗಿತ್ತು. ಅದಕ್ಕೆ ಅವ್ರು ಹೇಳಿದ ಪ್ರವಚನದಾಗ ನಿತ್ಯ ಪ್ರವಚನ ಮಾಡ್ತಿದ್ರು. ತಮ್ಮ ಪ್ರವಚನದಾಗ ಏನ್ ಹೇಳಿದ್ರು, ನಾನು ಲಿಂಗೈಕ್ಯನಾಗ್ಕೊಂಡು ಎಷ್ಟೋ ದಿವಸ ಆಗಿದಪ್ಪ, ನೀವ್ ಯಾರು ನಂಬಿ ಬರ್ತೀರಿ ನಿಮ್ಗೆ ದರ್ಶನ ಕೊಡ್ತೀನಿ ಅಂತ ಸಿದ್ಧಾರೂಢ. ಸರಿ, ಅವ್ರ ಶಿಷ್ಯ ಇತ್ತು, ಪರಮ ಶಿಷ್ಯ ಯಾರು? ಕುಲಕರ್ಣಿ ಮಾಸ್ತರ್ ಇರ್ತಿದ್ದ ಅವ್ರ ಪರಮ ಶಿಷ್ಯ. ಅಪೂರ್ತ ಪ್ರವಚನದಾಗ ಹೆಂಗೆ ಹೇಳಿದ್ರು, ಹಾಗಾದ್ರೆ ನೋಡುದು ನೀವು ಯಾವಾಗ ಬಂದು ದರ್ಶನ ಕೊಡ್ತೀನಿ ಅಂತ ತಿಳ್ಕೊಂಡು ಹೇಳಿದ್ರು. ಹಾಗಾದ್ರೆ ನೋಡುದು ಅಂತ ತಿಳ್ಕೊಂಡು ಹೇಳಿ ಸಿದ್ಧಾರೂಢ ಸಿದ್ಧಾರೂಢ ಅಂತ ಧ್ಯಾನ ಮಾಡ್ಕೊಂಡು ಸ್ನಾನ ಮಾಡಿದ, ಭಸ್ಮ ತಗೊಂಡ, ಲಿಂಗ ಪೂಜೆ ಮಾಡ್ಕೊಂಡ, ಒಂದ್ ಸರಿಗೆ ತಗೊಂಡ, ಊದಿಗೆಡ್ಡೆ ತಗೊಂಡ, ಕಾಯಿ ತಗೊಂಡ, ಊದಿಗೆಡ್ಡೆ ತಗೊಂಡು ಸಿದ್ಧಾರೂಢ ತಗೊಂಡು ಧ್ಯಾನ ಮಾಡ್ಕೊಂಡು ಬರ್ತಿದ್ದ. ಅವ್ನು ಪರಿಶುದ್ಧ ಭಕ್ತಿ ಠಕ್ ಸಿದ್ಧಾರೂಢ ಮುಟ್ತದ ಭಕ್ತಿ. ಧ್ಯಾನ ಮಾಡ್ಕೊಂತ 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 ಬಂದ. ಮುಂದೆ ಮಹಾದ್ವಾರ ಗುರುನಾಗನ ಸಿದ್ಧಾರೂಢ ಗದ್ದಿ ಕಟ್ಟಿ ಮೂರು ವರ್ಷ ಆಗಿತ್ತು, ಲಿಂಗೈಕ್ಯ ಮೂರು ವರ್ಷ ಆಗಿತ್ತು, ಗದ್ದಿಗೆ ಮಾಡಿ ಮೂರು ವರ್ಷ ಆಗಿತ್ತು. ಅವನ ಭಕ್ತಿಗೆ ಮೆಚ್ಚಿ ಸಿದ್ಧಾರೂಢ ಬುಡಕಿಂದ ಮ್ಯಾಗ ಎದ್ಕೊಂಡು ಗದ್ದಿಗೆ ಮಾಡ್ಕೊತಿದ್ದ ಸಿದ್ಧಾರೂಢ. ಏನ್ ಕಾರಣ? ನಂಬಿದ ಕಾರಣ. ಅವ್ನ ಪರಿಶುದ್ಧ ಭಕ್ತಿ ಇತ್ತು, ಅದಕ್ಕೆ ಭಕ್ತಿ ಮೆಚ್ಚಿ ಮೂರು ವರ್ಷ ಆಗಿತ್ತು ಲಿಂಗೈಕ್ಯನಾಗಿ. ಮೂರು ವರ್ಷ ಆದ ಸಿದ್ಧಾರೂಢ ಎದ್ದು ಮ್ಯಾಗ ಗದ್ದಿಗೆ ಮಾಡ್ಕೊತ ಬಂದು. ಅದಕ್ಕೆ ಶರಣಪ್ಪನು ಕೂಡ ಮೂರು ಮೂರು ದಿವಸ ಆಗಿದ್ರು ಕೂಡ ದರ್ಶನ ಕೊಟ್ಟ. ಹಾಗೆ ನಮ್ಮ ಗೆಡ್ಗೆರೆ ಒಳಗ ಭಕ್ತಿ ಬಾಳೈತಿ, ಭಕ್ತಿ ಹೋಗ್ತಿ ಪ್ರತಿ ವರ್ಷ ಕೂಡ ಇವೆಲ್ಲ ನಮ್ಮ ಹಿರಿಯರು, ಎಲ್ಲ ಹಿರಿಯರು ಪ್ರತಿ ವರ್ಷ ಕೂಡ ತಪ್ಪದ ಪುರಾಣ.
ಇದ್ರ ಜೊತೆಗೆ ಟೈಮ್ ಭಾಳ ಆಗೈತೆ ಅದಕ್ಕೆ.